ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಇವತ್ತು ನಾನು ನನ್ನ ಲಾಗಲ್ಲಿ ಅಚ್ಚ ಖಾರದ ಪುಡಿ ಹೇಗೆ ಮಾಡೋದು ಮನೆಯಲ್ಲೇ ಅಂತ ತಿಳಿಸ್ಕೊಡ್ತೀನಿ. ಸೊ ಈಗ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ ನಾನು, ಒಂದು ತಿಂಗ್ಳಿಗೆ ಬರಲಿ ಅಂತ ಹೇಳ್ಬಿಟ್ಟು ಆದಷ್ಟು ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ನಾನು ಒಂದೇ ಮೆಣಸಿನ್ಕಾಯಲ್ಲಿ ನಾನು ಮಾಡ್ಕೊಳ್ಳೋದು, ಯಾವುದೇ ರೀತಿ ಬೇರೆ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತಾಯಿಲ್ಲ. ಸೊ ನೋಡಿ, ಇದೇ ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ಸೊ ಎಷ್ಟು ಫ್ರೆಶ್ ಆಗಿರುತ್ತೆ, ಯಾವುದೇ ರೀತಿ ಕೆಮಿಕಲ್ ಆಗಲಿ ಕಲರ್ ಆಗಲಿ ಏನೂ ಮಿಕ್ಸ್ ಆಗಿರಲ್ಲ, ನ್ಯಾಚುರಲ್ ಆಗಿ ಮಾಡುವಂತಹ ಮೆಣಸಿನ್ಕಾಯಿ. ಸೊ ನೋಡಿ, ಮೊದಲಿಗೆ ತಟ್ಟೆಯಲ್ಲಿ ತೆಕ್ಕೋತಾ ಇದ್ದೀನಿ ನಾನು. ಸೊ ತೆಕ್ಕೊಂಡಾದಮೇಲೆ ಅದ್ರ ಜೊತೆ ನೋಡಿ ಹೇಗೆ ತೋರಿಸ್ತಾ ಇದ್ದೀನಿ ನಾನು. ಇದು ಆಲ್ರೆಡಿ ಬಿಸಿಲಿಗೆ ತುಂಬಾ ಒಣಗೋಗಿದೆ, ಒಣಗೋಗಿರೋದು ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಕ್ರಿಸ್ಪಿಯಾಗಿ ಇರಬೇಕು ಅಂತ. ಸೊ ನೋಡ್ತಾ ಇದ್ದೀರಲ್ಲ, ಚೆನ್ನಾಗಿದೆ. ಆ್ಯಕ್ಚುಲಿ ತುಂಬಾ ಘಾಟ್ ಅಂದರೆ ಇತ್ತು ಮನೇಲಿ, ನನಗೆ ಫಸ್ಟೇ ಆಗಲ್ಲ, ನನಗೆ ಡಸ್ಟ್ ಪ್ರಾಬ್ಲಮ್ಮು, ಈ ಥರ ಘಾಟ್ ಪ್ರಾಬ್ಲಮ್ಮು, ಆದರೂ ಮಾಡಲೇಬೇಕಲ್ವ, ಅದಕ್ಕೋಸ್ಕರ ಮಾಡಿಕೊಂಡೆ ಸ್ವಲ್ಪ ನಾನು. ಸೊ ಮನೇಲೇ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಕೆಮಿಕಲ್ ಇರೋಲ್ಲ, ಅಂಗಡೀಲಿ ಎಷ್ಟೇ ತಂದರೂ ಖಾಲಿ ಆಗುತ್ತೆ. ಸೊ ನಾವು ಒಂದು ಸ್ವಲ್ಪ ನಾನ್ ವೆಜ್ ಜಾಸ್ತಿ ಮಾಡೋದ್ರಿಂದ ಈ ಚಿಲ್ಲಿ ಪೌಡರ್ ಬೇಗ ಖಾಲಿ ಆಗೋಗುತ್ತೆ. ಅದಕ್ಕೋಸ್ಕರ ಈ ಚಿಲ್ಲಿ ಪೌಡ್ರೇ ನಮಗೆ <laughs> ಬೇಳೆ ಸಾರು ಪೌಡ್ರ್ ಹಾಗೇ ಇರುತ್ತೆ, ಸಾಂಬಾರು ಪೌಡ್ರು. ಈ ಚಿಲ್ಲಿ ಪೌಡ್ರಂತೂ ಒಂದು ನಿಮಿಷಕ್ಕೆ ಖಾಲಿ ಆಗೋಗಿರುತ್ತೆ, ಒಂದು ನಿಮಿಷ ಅಂತಲ್ಲ ಸಾರಿ, ಒಂದು ತಿಂಗಳಿಗೆ ಹೊರಟೋಗಿರುತ್ತೆ. ಸೊ ನೋಡಿ, ಮೊದಲಿಗೆ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿತಾ ಇದ್ದೀನಿ. ಎಣ್ಣೆ ಯಾಕೆ ಹಾಕೋಬೇಕು ಅಂತ ಹೇಳಿದ್ರೆ ಘಾಟು ಜಾಸ್ತಿ ಬರಲ್ಲ ಅನ್ನೋ ಕಾರಣಕ್ಕೆ ಎಣ್ಣೆ ಹಾಕ್ಕೊಂಡು. ಆದರೆ ಮೆಣಸಿನ್ಕಾಯಿ ಘಾಟು ಇದ್ದೇ ಇರುತ್ತೆ, ಬಟ್ ಎಣ್ಣೆ ಹಾಕ್ಕೊಂಡ್ರೆ ಘಾಟು ಪ್ರಮಾಣ ಕಮ್ಮಿ ಆಗಿರುತ್ತೆ ಅಂತ. ನಾನಿಲ್ಲಿ ಯಾವುದೇ ರೀತಿ ತೊಟ್ಟನ್ನ ಮುರ್ದು ಇಲ್ಲಿ ಹುರಿಯಲ್ಲ, ಕೆಲವರು ತೊಟ್ಟು ಮುರ್ದು ಹುರಿತಾರೆ, ನಾನಿಲ್ಲಿ ತೊಟ್ಟು ಸಮೇತನೇ ಹುರಿತಾ ಇದ್ದೀನಿ. ಯಾಕಂದರೆ ತೊಟ್ಟು ಸಹ ಟೇಸ್ಟ್ ಕೊಡುತ್ತಲ್ವಾ, ಸೊ ಅದಕ್ಕೋಸ್ಕರ. ಸೊ ನೀವು ಇದೇ ರೀತಿ ಮಾಡೋದಾ, ನೀನು ಇನ್ಯಾವ ರೀತಿ ಮಾಡ್ತೀರಾ ಅಂತ ತಿಳಿಸ್ಕೊಡಿ. ಓಕೆ, ಮನೇಲಿ ಮಾಡೋದು ಸ್ವಲ್ಪ ಕಷ್ಟನೇ, ಮಿಕ್ಸಿಲಿ ಎಲ್ಲ ಹೋಗಿ ಹುರಿದ್ಬಿಡ್ತಾರೆ, ಮಿಷಿನ್ ತೊಗೊಂಡೋಗ್ಬಿಡ್ತಾರೆ. ಇಲ್ಲಿ ನಾನು ಒಂದೇ ಟೈಮ್ ಅಲ್ಲ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ನಾನು ಇಲ್ಲಿ ಯಾವುದೇ ಬೇರೆ ಮೆಣಸಿನ್ಕಾಯಿನ ಮಿಕ್ಸ್ ಮಾಡ್ತಾಯಿಲ್ಲ. ಕೆಲವರು ಏನಂತಾರೆ, ಬ್ಯಾಡಿಗೆ ಮೆಣಸಿನ್ಕಾಯಿ ಕಲ್ಲರ್ಗೆ ಮಿಕ್ಸ್ ಮಾಡ್ತಾರೆ, ಕಲರ್ ಸ್ವಲ್ಪ ಜಾಸ್ತಿ ಬರಲಿ ಅಂತ ಹೇಳ್ಬಿಟ್ಟು ಬ್ಯಾಡಿಗೆ ಮೆಣಸಿನ್ಕಾಯಿನ ಮಿಕ್ಸ್ ಮಾಡ್ತಾರೆ. ನಾನಿಲ್ಲಿ ಯಾವುದೇ ಎಕ್ಸ್ಟ್ರಾ ಮೆಣಸಿನ್ಕಾಯಿನ ಆ್ಯಡ್ ಮಾಡಿಲ್ಲ. ಯಾವ ಮೆಣಸಿನ್ಕಾಯಿ ಇದೆಯೋ ಆ ಮೆಣಸಿನ್ಕಾಯಲ್ಲೇ ಚಿಲ್ಲಿ ಪೌಡ್ರನ್ನ ಮಾಡ್ತಾಯಿದ್ದೀವಿ. ಅಂಗಡೀಲಿ ತೊಗೊಳ್ಳೋದು ಯಾವ ಮೆಣಸಿನ್ಕಾಯಿ ಹಾಕಿರ್ತಾರೆ ಅಥವಾ ಯಾವ ಕಲರ್ ಯೂಸ್ ಮಾಡಿರ್ತಾರೆ ಅಂತ ನೋಡಿರಲ್ಲ ಅಲ್ವಾ, ಅದ್ರ ಬದಲು ಇದೇ ಬೆಸ್ಟು. ನಮಗೆ ಇಷ್ಟ ಆಗಿರೋ ಮೆಣಸಿನ್ಕಾಯಿ ತೊಗೊಳ್ಳೋದು. ಇದು ಕಾಶ್ಮೀರ್ ಮೆಣಸಿನ್ಕಾಯಿ, ಕಾಶ್ಮೀರ್ ಚಿಲ್ಲಿ ಚಿಲ್ಲಿ ಇದು ಕಾಶ್ಮೀರ್ ಚಿಲ್ಲಿ ಪೌಡರ್. ಸೊ ತುಂಬಾ ಚೆನ್ನಾಗಿರುತ್ತೆ ಕಾಶ್ಮೀರ್ ಚಿಲ್ಲಿ ಪೌಡ್ರು. ಸೊ ಸ್ವಲ್ಪ ಖಾರನೂ ಇರುತ್ತೆ. ನೀವು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕಿದ್ರೆ ಸ್ವಲ್ಪ ಕಲರ್ ಬರುತ್ತೆ ಅಷ್ಟೇ, ಅದು ಬಿಟ್ಟರೆ ಬ್ಯಾಡಿಗೆ ಏನು ಖಾರ ಕೊಡಲ್ಲ.
ಸೊ ಈಗ ಕೆಳಗಡೆ ಒಂದು ಬಟ್ಟೆ ಹಾಕ್ಕೊಂಡಿದ್ದೀನಿ. ಸೊ ಹುರಿದಿರೋದನ್ನು ಇಲ್ಲಿ ಸ್ಪ್ರೆಡ್ ಮಾಡ್ಕೋತಾ ಇದ್ದೀನಿ, ಒಣಗಲಿ ಅಂತ ಅಗಲ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಆಲ್ರೆಡಿ ಇದು ನಾನು ಕ್ಲೀನ್ ಮಾಡಿದ್ದೆ, ಏನೇನು ಧೂಳಿದೆಯೋ ಗಲೀಜಿದೆಯೋ ಎಲ್ಲ ತೆಗೆದಿದ್ದೆ. ಸೊ ಇದು ಸುಮ್ಮನೆ ಹಾಗೆ ಇನ್ನೊಂದು ಸ್ವಲ್ಪ ಆಗಲಿ ಅಂತ ಹಾಗೆ ಇಲ್ಲಿ ಮತ್ತೆ ಇನ್ನೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಹಾಕ್ಕೊಂಡ್ಮೇಲೆ ಮತ್ತೆ ಇಲ್ಲಿ ಇನ್ನೊಂಚೂರು ಎಣ್ಣೆ ಹಾಕ್ಕೊಂಡು ಹುರ್ಕೊಳ್ಳೋಣ. ಸೊ ಹಾಗೆ ಯಾರೆಲ್ಲ ನಂತರ ಮನೆಯಲ್ಲೇ ಮಾಡ್ಕೋತೀರಾ ಅಥವಾ ಆಚೆಯಿಂದ ತರಿಸ್ತೀರಾ ತಿಳಿಸಿ, ಓಕೆನಾ? ಆ್ಯಕ್ಚುಲಿ ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ ತುಂಬ ಕಷ್ಟ ಮಾಡೋದು, ಏನೋ ಮಾಡಬೇಕಲ್ಲ, ಮಾಡೋಣ. ಸೊ ಈಗ ಸ್ವಲ್ಪ ಕರಿಬೇವನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಕರಿಬೇವು ಯಾಕಂದರೆ ಟೇಸ್ಟಾಗಿರುತ್ತೆ, ಸಖತ್ತಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ. ಸೊ ಕರಿಬೇವು ಸಹ ಆರೋಗ್ಯಕ್ಕೂ ಒಳ್ಳೆಯದಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಕರಿಬೇವನ್ನು ಸಹ ನಾನು ಮಿಕ್ಸ್ ಮಾಡಿಕೊಂಡು ಹುರ್ಕೋತಾ ಇದ್ದೀನಿ. ಎಂಥ ಘಮ ಕೊಡುತ್ತೆ ಗೊತ್ತಾ ಕರಿಬೇವು ಹಾಕಿದ ತಕ್ಷಣ, ಹಾ ಹಾ ಈ ಥರ ಚಿಲ್ಲಿ ಪೌಡ್ರು ಎಲ್ಲೂ ಸಿಗಲ್ಲ. ಕಾವ್ಯ ಮಾಡಿರೋ ಚಿಲ್ಲಿ ಪೌಡ್ರು ಬೇಕಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಿಮಗೆ ಮಾಡಿ ಕೊಡ್ತೀನಿ ನಾನು. ಸುಮ್ಮನೆ ತಮಾಷೆ ಮಾಡಿದೆ. ಸೊ ನಿಜವಾಗ್ಲೂ ಕರಿಬೇವನ್ನು ಸಹ ಮಿಕ್ಸ್ ಮಾಡಿಕೊಂಡು ಈ ಒಂದು ಚಿಲ್ಲಿ ಪೌಡ್ರನ್ನ ತಯಾರಿಸಿದ್ರೆ ಘಮನೂ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟು ಸಹ ಎಕ್ಸ್ಟ್ರಾ ಬರುತ್ತೆ. ಯಾಕಂದರೆ ನಾನು ಇಲ್ಲಿ ಎಕ್ಸ್ಟ್ರಾ ಯಾವುದೇ ಮೆಣಸಿನ್ಕಾಯಿ ಆಗಲಿ ಯಾವುದೇ ಐಟಮ್ ಆಗಲಿ ಮಿಕ್ಸ್ ಮಾಡ್ತಾಯಿಲ್ಲ, ಇರೋ ಮೆಣಸಿನ್ಕಾಯಲ್ಲೇ ಸ್ವಲ್ಪ ಕರಿಬೇವನ್ನ ಹಾಕಿ ಹುರ್ಕೋತಾ ಇದ್ದೀನಿ. ಸೊ ನೋಡಿ, ಹುರಿತಾ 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 ಅದು ಸಣ್ಣ ಆಗೋಗುತ್ತೆ. ಮೆಣಸಿನ್ಕಾಯಿಗಳು ಸಣ್ಣ ಅಂದರೆ ಸ್ವಲ್ಪ ಆ ಥರ ಕಾಣುತ್ತೆ. ಸೊ ಚೆನ್ನಾಗಿ ಬಾಡಿಸ್ಕೊತಾನೇ ಇರಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತಲ್ವಾ. ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ ನಾನು, ಹೈ ಫ್ಲೇಮ್ ಇದ್ದರೆ ನಿಜವಾಗ್ಲೂ ಸೀದೋಗ್ಬಿಡುತ್ತೆ. ಲೋ ಫ್ಲೇಮೇ ಇಟ್ಕೊಂಡು ಚೆನ್ನಾಗಿ ಬಾರಿಸೋಣ. ಸೊ ಈಗ ಬಾರ್ಸಾಯಿತು. ಈಗ ಇದನ್ನು ಸಹ ಒಣಗಾಕೊಳ್ಳೋಣ ಇಲ್ಲಿ ಕೆಳಗಡೆ. ಸೊ ನೋಡಿ, ಈ ಥರ ಒಣಗಾಕೋತಾ ಇದ್ದೀನಿ. ಏನೋ ಒಂದು ಖುಷಿ ಅಲ್ಲ, ಮನೇಲೇ ನಾವೇನಾದರೂ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ. ಸೊ ನಮ್ಮ ಮನೆಯವ್ರು ಬಂದಿದ್ದ ತಕ್ಷಣ ನಾನು ಬಾಕ್ಸ್ ತೊಗೊಂಡೋಗಿ ತೋರಿಸ್ಬಿಟ್ಟೆ, ನೋಡ್ರಿ ನಾನು ಮಾಡಿರೋ ಚಿಲ್ಲಿ ಪೌಡ್ರು ಅಂತ. ಅವರು ಇನ್ನೂ ಇಟ್ಕೊಳ್ಳಮ್ಮ ಈ ಚಿಲ್ಲಿನ, ಎಷ್ಟು ದಿವಸ ಅಂತ ಇಟ್ಕೊತೀಯ, ಹೋಗ್ಲಿ ಬಿಡು ಈಗಲಾದರೂ ಮಾಡ್ದಲ್ಲ ಅಂತಂದರು. ಸೊ ಆ ಥರ ನಮ್ಮಲ್ಲಿ ನಾನು ನಮ್ಮ ಮನೆಯವರು ಕಾನ್ವರ್ಸೇಷನ್ ಕಾಮಿಡಿಯಾಗೆ ಮಾಡಿಸ್ಕೊಂಡು ಒಬ್ರಿಗೊಬ್ರು ಕಾಲು ಎಳ್ಕೊಂಡೇ ಇರ್ತೀವಿ. ಸೊ ನೋಡಿ, ಚೆನ್ನಾಗಿ ಕುರುಮ್ ಕುರುಮ್ ಅಂತ ಹಿಂಗೆ ಮುಟ್ಟಿದ ತಕ್ಷಣ ಅದು ಮುರಿದೋಗ್ತಾ ಇದೆ ಅಂತಂದರೆ ಸೊ ಚೆನ್ನಾಗಿ ಹುರಿದಿದೆ, ಹಾಗೆ ಒಣಗಿದೆ ಅಂತ. ಈ ಬಿಸಿಲು ಕಾಲಕ್ಕೆ ಯಾವ ಒಣಗಿಸೋ ಏನು ಬೇಕಾಗಿಲ್ಲ, ಒನ್ ಅವರ ಒನ್ ಅವರು ಬೇಡ ಅಂತಲೇ ಅನ್ಕೋತೀನಿ ನಾನು, ಅಷ್ಟು ಬೇಗ ಒಣಗೋಗುತ್ತೆ. ಈ ಥರ ಸಾಂಬಾರು ಪುಡಿ, ಖಾರದ ಪುಡಿ ಎಲ್ಲ ಮಾಡೋಕ್ಕೆ ಬೇಸಿಗೆ ಕಾಲನೇ ಸರಿ. ಬೇಸಿಗೆ ಕಾಲದಲ್ಲಿ ಪರ್ಫೆಕ್ಟಾಗಿ ಮಾಡ್ಬೋದು. ಈಗ ನೋಡಿ, ಹುರ್ಕೊಂಡಿರೋದನ್ನು ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರು ನಮ್ಮ ಮಿಕ್ಸಿ ತುಂಬ ಚೆನ್ನಾಗಿರೋದ್ರಿಂದ ಗುಯ್ಯಿ ಅಂತ ಅದು ಗ್ರೈಂಡ್ ಆಗೋಯಿತು. ಸೊ ಮಿಕ್ಸಿ ಮೇಲೂ ಡಿಪೆಂಡ್ ಆಗುತ್ತೆ ಅಲ್ವಾ, ಗುಯ್ಯಿ ಅಂತ ಗ್ರೈಂಡ್ ಆಗುತ್ತೋ ಇಲ್ವೋ ಯಾರಿಗೆ ಗೊತ್ತಿರುತ್ತೆ. ಸೊ ಅದಕ್ಕೋಸ್ಕರ ನೀವು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಮಾಡಿಕೊಂಡಾಗ ಅದು ನಿಮಗೆ ಬರುತ್ತೆ.
ಇದು ಆ್ಯಕ್ಚುಲಿ ಉಲ್ಲಾಸ್ ಪಾಪ ಎಲ್ಲ ಕ್ಯಾಪ್ಚರ್ ಮಾಡಿರೋದು. ಸೊ ಎಲ್ಲಿ ಏನಾದ್ರೂ <laughs> ಉಲ್ಲಾಸ್ ಇರ್ತಾನೆ. ಸೊ ನೋಡಿ, ಆ ಥರ ಪ್ರೆಸ್ ಮಾಡಿ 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 ಹಾಕೋತಾ ಇದ್ದೀನಿ ನಾನು. ಯಾಕಂದರೆ ಕೆಲವರು ಜಾಸ್ತಿ ಆಗೋದರೆ ಇರಲ್ಲ. ನಾನು ಕರಿಬೇವು ಇರಲಿ ಅದ್ರ ಜೊತೆ ಅಂತ ಸ್ವಲ್ಪ ಕರಿಬೇವನ್ನ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಒಂದಕ್ಕಿದ್ದು ಇನ್ನೊಂದು ಕರಿಬೇವಿಲ್ಲ ಅಂದರೆ ಸ್ವಲ್ಪ ಚೆನ್ನಾಗಿರಲ್ಲ ಅಲ್ವಾ, ಅದಕ್ಕೆ ಸಮವಾಗಿರಲಿ ಅಂತ ಹೇಳ್ಬಿಟ್ಟು ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಸೊ ಈಗ ಗುಯ್ ಅಂತ ಗ್ರೈಂಡ್ ಮಾಡ್ಕೊಂಡು ಬಂದು ತೋರಿಸ್ತೀನಿ ನಾನು ಹೇಗಿರುತ್ತೆ ಅಂತ. ಸೊ ನೋಡಿ, ಈಗ ಲಾಕ್ ಮಾಡ್ಕೊತಾ ಇದ್ದೀನಿ. ಈಗ ನನ್ನ ಮಿಕ್ಸಿಲೇ ನಾನು ಮೆಣಸಿನ್ಕಾಯಿ ಪುಡಿನ ಮಾಡ್ಕೋತಾ ಇರೋದು. ಸೊ ನೋಡಿ, ಒಂದು ಸೌಂಡ್ಗೆ ಅದು ತಿರುಗ್ತಾ ಇದೆ ತಿರುಗ್ತಾ ಇದೆ ತಿರುಗ್ ಬಟ್ ಸ್ವಲ್ಪ ಅದು ಒಂದು ಐದರಿಂದ ಹತ್ತು ನಿಮಿಷ ಆದರೂ ತಿರುಗಿಸ್ಬೇಕು, ಇಲ್ಲಾಂದರೆ ತರ್ತರಿ ತರ್ತರಿ ಆಗೋಗುತ್ತೆ. ನೋಡಿ, ಗ್ರೈಂಡ್ ಆಗ್ತಾನೇ ಇದೆ. ಸೊ ತುಂಬ ಕೆಲಸ ಅಂತಲೇ ಹೇಳ್ಬೋದು, ಜರಡೆ ಹಿಡಿಯೋದು ಅದು ಇದು ಅಂತ. ನೋಡಿದ್ರ ಎಷ್ಟು ಫೈನಾಗಿ ಗ್ರೈಂಡ್ ಆಗೋಗಿದೆ. ಈಗ ಇದ್ರ ಜೊತೆಗೆ ಮತ್ತೆ ಮೆಣಸಿನ್ಕಾಯಿನ ಆ್ಯಡ್ ಮಾಡ್ತೀನಿ ನಾನು. ಯಾಕಂತ ಹೇಳಿದ್ರೆ ಮತ್ತೆ ಮೆಣಸಿನ್ಕಾಯಿನ ಆ್ಯಡ್ ಮಾಡಿದ್ರೆ ಇನ್ನೂ ಸ್ವಲ್ಪ ಗ್ರೈಂಡ್ ಆಗುತ್ತೆ ಅದೂ. ಸೊ ನೀವು ಸಹ ಸ್ಪೂನಲ್ಲಿ ಈ ಥರ ತಿರುಗಿಸ್ಕೊತಾ ಇರಿ. ದಯವಿಟ್ಟು ಮಾಸ್ಕ್ ಹಾಕ್ಕೊಂಡು ಮಾಡಿ, ಅದೊಂಚೂರು ಘಾಟ್ ಏನಾದರೂ ಮೂಗಿಗೋ ಅಥವಾ ಎಲ್ಲಿಗೋ ಬಿದ್ದುಬಿಟ್ರೆ ಹಾಗೆ ಹೋಯ್ತು. ನೋಡಿದ್ರ ನಮ್ಮ ಪ್ರೆಸ್ಟೀಜ್ ಹೇಗೆ ವರ್ಕ್ ಆಗಿದೆ, ಖಾರದ ಪುಡಿ ಸಕ್ಕದಾಗಿ ವರ್ಕ್ ಆಗಿದೆ ಅಲ್ಲ. ಈಗ ಈ ಕೆಳಗಡೆ ಒಂದು ನ್ಯೂಸ್ ಪೇಪರ್ನ ಹಾಕ್ಕೊಂಡು ನಾನು ಚಿಲ್ಲಿ ಪೌಡ್ರ್ ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಅದನ್ನು ಇಲ್ಲಿ ಜರಡೆ ಇಟ್ಕೋತಾ ಇದ್ದೀನಿ. ಕಲರ್ ನೋಡ್ತಾ ಇದ್ದೀರಲ್ಲ, ಯಾವುದೇ ನಾನು ಬೇರೆ ಕಲರ್ ಆಗಲಿ ಅಥವಾ ಬ್ಯಾಡ್ಗೆ ಮೆಣಸಿನ್ಕಾಯಿ ಆಗಲಿ ಮಿಕ್ಸ್ ಮಾಡಿಲ್ಲ, ನ್ಯಾಚುರಲಾಗಿ ಮಾಡಿರುವಂತಹ ನನ್ನ ಮನೆಯ ಅಚ್ಚ ಖಾರದ ಪುಡಿ. ಸೊ ಹೇಗಿದೆ, ಎಲ್ರಿಗೂ ಇಷ್ಟ ಆಯಿತಾ? ಸೊ ನೀವು ಸಹ ಇದೇ ರೀತಿ ಮನೆಯಲ್ಲಿ ಮಾಡ್ಕೊಳ್ಳಿ, ಹೆಲ್ತಿಯಾಗಿರೋಣ. ಆದಷ್ಟು ಮನೆಯಲ್ಲೇ ನಮಗೆ ಬೇಕಾಗಿರುವಂತಹ ಐಟಮ್ಗಳನ್ನ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ. ಈಗ ನಮ್ಮ ಥರನೇ ಇರ್ತಾರಲ್ವ, ಅಂದರೆ ಏನಂತಾರೆ, ಪೇರೆಂಟ್ಸು ದೂರ ಇರ್ತಾರೆ, ಮಕ್ಕಳಿರೋದು ಚಿಕ್ಕ ಚಿಕ್ಕ ಮಕ್ಕಳು, ಸೊ ಎಲ್ಲ ಇರೋದ್ರಿಂದ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಪರವಾಗಿಲ್ಲ, ಕಷ್ಟ ಆದರೂ ಪರವಾಗಿಲ್ಲ, ಒಂದು ದಿನ ಟೈಮ್ ತೊಗೊಂಡು ಮಾಡೋಣ ಅಲ್ವಾ. ಸೊ ನೋಡಿ, ಆಲ್ಮೋಸ್ಟು ಆಗಿದೆ. ಎಷ್ಟು ನೈಸ್ಗಾಗಿದೆ ಅಂತ ಹೇಳಿದ್ರೆ, ಈ ಥರ ಜರಡೆ ಹಿಡಿದ್ರೆ ನಾವು ತೋರಿಸ್ತೀನಿ ರೀ, ಕೆಳಗಡೆ ಎಷ್ಟು ನೈಸಿಗೆ ಬಂದಿದೆ ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಿ ಗ್ರೈಂಡ್ ಆಗಿದೆ ಅಂತಲೇ ಹೇಳ್ಬೋದು ಮೆಣಸಿನ್ಕಾಯಿ ಪುಡಿ. ಸೊ ಈ ಒಂದು ಸೋಷಿಯಲ್ ಮೀಡಿಯಾ ಬಂದಾದಮೇಲೆ ಆ ಒಂದು ಮೆಣಸಿನ್ಕಾಯಿ ಪುಡಿ ಮಾಡೋದಾಗಲಿ, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡೋದಾಗಲಿ, ಸಿಕ್ಕಾಪಟ್ಟೆ ಏನೋ ಅವೆಲ್ಲ ನೋಡ್ತಾ ಇದ್ದರೆ ಇಷ್ಟೊಂದು ಕೆಟ್ಟದಾಗಿ ಮಾಡ್ತಾರಾ ಅಂತ ಅನ್ನಿಸ್ಬಿಟ್ಟಿರುತ್ತೆ. ಯಾಕಂದರೆ ಅವ್ರು ಹಾಕೋ ಕೆಮಿಕಲ್ಲು, ಅವ್ರು ಹಾಕೋ ಇದು, ಅಯ್ಯೋ ಯಾಕೆ ಕೇಳ್ತೀರಾ. ಸೊ ನೋಡಿ, ಇದು ಲಾಸ್ಟ್ ಇದ್ದಿದ್ದು, ಇದನ್ನು ಬಿಟ್ಟಿಲ್ಲ ನಾನು.
ಯಾರು ಕರಿತಾ ಇದ್ದಾನೆ ಮಾಮ ಮಾಮ ಅಂತ? ಯಾವ?
ಟೇಸ್ಟ್ ಲಾಸ್ಟ್ದೇ ಅಲ್ವಾ ಚೆನ್ನಾಗಿರೋದು, ಅದಕ್ಕೆ ಎಲ್ಲ ಹಾಕಿ ಮತ್ತೆ ಇನ್ನೊಂದು ಗ್ರೈಂಡ್ ಬರ್ಸೇ ಬಿಡೋಣ ಅಂತ ಹೇಳ್ಬಿಟ್ಟು ಗ್ರೈಂಡ್ ಬರ್ಸೋಕ್ಕೆ ಹೋಗ್ತಾಯಿದ್ದೀನಿ.
ನೀವು ಮೇಲಿಂದ ಅಷ್ಟೇ, ಸುಮ್ಮನೆ ಎಲ್ಲ ಆಯಿತು ಅಂತ. ಬಾಯ್
ಸೊ ಮತ್ತೆ ಎಲ್ಲ ಆಗಿ ಇನ್ನೊಂದು ಸತಿ ಗ್ರೈಂಡ್ ಕೊಟ್ಟು ಮತ್ತೆ ಅದನ್ನು ನಾನು ಜಡೆ ಹಿಡಿತಾ ಇದ್ದೀನಿ.
ಹಾ, ಒಂದ್ ಸ್ವಲ್ಪ ನೀರು.
ಈ ಒಂದು ಸ ಏನಂದರೆ ಚಿಲ್ಲಿ ಪೌಡರ್ ನನಗೆ ಒನ್ ಮಂತ್ ಆದರೂ ಬಂದೇ ಬರುತ್ತೆ.
ಇದ್ಯಾಕೋ ಕಲರಿಂಗ್ ಆಗೋಯ್ತಕ್ಕ?
ಇದು ಇದು almost near to one K G ಮಾಡ್ಕೊಂಡಿದ್ದೀನಿ ನಾನು.
ಹಳೇದಾಯ್ತಲ್ಲ, ಒಂದ್ ವರ್ಷ ಮೇಲೆ ಅವ್ರ ಕಿತಿ ಎಷ್ಟು ದಿವಸ ಆಯ್ತಾ?
ನಿಮಗೆ ವೀಡಿಯೋದಲ್ಲಿ ಅದು ಅಷ್ಟೇ ಥರ ಕಾಣಿಸ್ತಾ ಇರ್ಬೋದು, but near to one K G chilli ಪೌಡ್ರನ್ನ ಮಾಡ್ಕೊಂಡಿದ್ದೀನಿ.
ಇವನು ಆ ಕಡೆ ತಿರುಗ್ತಾನೆ.
ಸೊ ನನಗಿದು ಒಂದರಿಂದ ಎರಡು ತಿಂಗಳು ಬರ್ಬೋದು. ಸೊ ನೋಡೋಣ, ಮತ್ತೆ ಎರಡು ತಿಂಗಳಾದಮೇಲೆ ಮಾಡೋಣ ಅಂದ್ಕೊಂಡಿದ್ದೀನಿ.
ನಾನು ಮಾಡ್ತೀನಿ. ಆಫ್ ಮಾಡು ಅಷ್ಟೇ.
ಯಾಕಂದರೆ ಬೇಸಿಗೆ ಮುಗಿಯೋಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಸೊ ನೋಡೋಣ. ಮೂರು ನನಗೆ ಹೆಂಗೆ ಗೊತ್ತಾ, ಮೈಂಡ್ ಸರಿ ಇರಬೇಕು, ಈ ಕೆಲಸ ಮಾಡಬೇಕು ಅನ್ನೋ ಮನ್ಸಿಗೆ ಬರಬೇಕು, ಆವಾಗಲೇ ಮಾಡೋದು. ನೀವು ಏನೇ ತಿಪ್ರಲಾಗ ಹಾಕಿದ್ರೂ ಏ ಮಾಡು ಅಂದಾಗ ಮಾಡೋಕ್ಕಾಗಲ್ಲ, ಏ ಇರು ಮಾಡೋಣ ಅಂತಂದಾಗ ಓ ಮಾಡೋಣ ಅಂತನೂ ಬರುತ್ತೆ. ಇದು ಕ್ಯಾಮ್ರಾದು <laughs> ರಿಫ್ಲೆಕ್ಷನ್ಸು. ಸೊ ಒಂದು ಸತಿ ಚಿಲ್ಲಿ ಪೌಡ್ರು ಚಿಲ್ಲಿ ಪೌಡ್ರ್ ಥರ ಕಾಣುತ್ತೆ, ಇನ್ನೊಂದು ಸತಿ ಸಾಂಬಾರು ಪುಡಿ ಥರ ಕಾಣ್ಬಿಡುತ್ತೆ. ಸೊ ನೀವು ಯಾರು ಕನ್ಫ್ಯೂಸ್ ಆಗಬೇಡಿ, ಇದು ಚಿಲ್ಲಿ ಪೌಡ್ರನ್ನೇ, ಇದೆಲ್ಲ ಕ್ಯಾಮ್ರಾ ಎಫೆಕ್ಟು. ಸೊ ನಿಮಗೆ ಗೊತ್ತಿರುತ್ತಲ್ಲ, ಯಾರೆಲ್ಲ ವ್ಲಾಗ್ ಮಾಡ್ತೀರಾ ಅವ್ರಿಗೂ ಅರ್ಥ ಇರುತ್ತೆ ಅಂತ ಅನ್ಕೋತೀನಿ, ಯಾಕೆ ಕಲರ್ ಚೇಂಜಾಗಿ ಕಾಣ್ತಾ ಇದೆ ಅಂತ. ಅದೇ ನೋಡಿ, ಈಗ ನಾನು ಹಾಲ್ಗೋಗಿ ಲೈಟಲ್ಲಿ ನಿಮಗೆ ವೀಡಿಯೋ ಮಾಡಿದ್ರೆ ರೆಡ್ಡಾಗಿ ಕಾಣುತ್ತೆ. ಇದು ಕಿಚನಲ್ಲಿರೋ ಲೈಟಿಗೆ ಇದು ಇಷ್ಟೇ ಕಲರ್ ಬರ್ತಾ ಇರೋದು. ಸೊ ಎಲ್ಲ ಆಯಿತು, ಒಂದು ಹತ್ತು ನಿಮಿಷ ಒಣಗಕ್ಕೆ ಬಿಟ್ಟು ಈಗ ನಾನು ಬಾಕ್ಸ್ಗೆ ಫಿಲ್ ಮಾಡ್ಕೋತಾ ಇದ್ದೀನಿ. ನಮ್ಮನೆ ಖಾರದ ಪುಡಿ ರೆಡಿ ಆಯಿತು. ನೀವು ಸಹ ಇದೇ ಪ್ರಮಾಣದಲ್ಲಿ ಮಾಡಿ ನೋಡಿ, ಕರ್ಬೇವನ್ನ ಮಿಕ್ಸ್ ಮಾಡಿ ನೋಡಿ, ಎಷ್ಟು ಚೆಂದ ಬರುತ್ತೆ ಚಿಲ್ಲಿ ಪೌಡ್ರು ಅನ್ನೋದು ನಿಮಗೂ ಸಹ ಗೊತ್ತಾಗುತ್ತೆ. ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ಸೊ ಹೀಗೆ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಜನ ಕಮೆಂಟ್ ಮಾಡ್ತಾಯಿದ್ದೀರಾ. ನಂದು ಏನಂತಾರೆ, ಯೂಟ್ಯೂಬೇ ಒಂದು ಕುಟುಂಬ ಆಗೋಗಿದೆ <laughs> ನನಗೆ. ಏ ಇವ್ರು ಕಮೆಂಟ್ ಮಾಡಿಲ್ಲ, ಅವ್ರು ಕಮೆಂಟ್ ಮಾಡಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀನಿ. So special thanks to every YouTube family. So ಯಾರೆಲ್ಲ ನನ್ನ ಚಾನಲ್ನ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಪ್ರತಿಯೊಬ್ಬರಿಗೂ thanks. ಇದೇ ರೀತಿ ನನ್ನ ಏನಂತಾರೆ ಆ ವೀಡಿಯೋಗಳನ್ನ ನೋಡಿ ಹಾಗೆ ನಮ್ಮನ್ನು ಬೆಳೆಸಿ, ಓಕೆನಾ? ಸೊ ಯಾರನ್ನೂ ನಂಬ್ಕೊಂಡು ಕುತ್ಕೋಬಾರ್ದು ಬೆಳೆಸ್ತಾರೆ ಅಂತ ಆದರೂ ಹೇಳ್ತಾ ಇದ್ದೀನಿ, ಯಾಕಂದರೆ ನಾನು ವೈಟಿ ಫ್ಯಾಮಿಲಿ ಅಷ್ಟು ಚಂದ ಫ್ಯಾಮಿಲಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಸೊ ಹೀಗೆ ಎಲ್ಲರೂ ನಮ್ಮ ಚಾನಲ್ನ ನೋಡಿ ಅಚ್ಚ ಖಾರದ ಪುಡಿನ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅನ್ನೋದನ್ನ ತಿಳಿಸಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Love you all, tata, take care, bye.